Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ನಾನು ವ್ಲಾಗ್ನ ಸಂಜೆಯಿಂದ ಶುರು ಮಾಡ್ತಾಯಿದ್ದೀನಿ. ಸಂಜೆ ನಾನು ಮತ್ತು ಪಾಪು ಇಬ್ಬರು ಕೂಡ ತರಕಾರಿ ತೊಗೊಂಬರೋಣ ಅಂತ ಹೋಗಿದ್ವಿ. ಜಾಸ್ತಿ ಎಲ್ಲ ತರಕಾರಿ ತರೋ ಅವಶ್ಯಕತೆ ಇರಲಿಲ್ಲ ಮನೇಲಿ. ಟೊಮೆಟೊ ಒಂದು ಖಾಲಿ ಆಗಿಬಿಟ್ಟಿತ್ತು, ಅದಿಲ್ಲದೆ ಅಡುಗೆನೇ ಮಾಡೋಕ್ಕಾಗಲ್ಲ, ಹಾಗಾಗಿ ಟೊಮೆಟೊ ಮತ್ತು ಒಂದು ಸ್ವಲ್ಪ ಗೆಣಸು ಕೂಡ ತೊಗೊಂಬಂದಿದ್ದೆ ಮನೆಗೆ. ಗೆಣಸು ತೊಗೊಂಬಂದು ರಾತ್ರಿ ಬೇಯಿಸಿದ್ದೆ. ನೋಡಿ, ಪಾಪು ರೆಕಾರ್ಡ್ ಮಾಡ್ಕೊಳ್ಳೋಕ್ಕೂ ಬಿಡ್ತಾಯಿಲ್ಲ. ಪಾಪು ನಾನು ಇಬ್ಬರು ಕೂಡ ತಿಂದ್ವಿ. ಪಾಪುಗೆ ಜಾಸ್ತಿ ತಿನ್ನಿಸ್ಲಿಲ್ಲ, ಮಕ್ಕಳಿಗೆ ತಿನ್ನಿಸಿದ್ರೆ ಪಕ್ಕೆ ಹೇಳ್ತಾ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಒಂಚೂರು ತಿನ್ನಿಸ್ದೆ ಅವನಿಗಷ್ಟೇ. ಇದು ನೆಕ್ಸ್ಟ್ ಡೇ ಕೂಡ ಗೆಣಸನ್ನ ಬೇಯಿಸಿದ್ದೆ ಮಧ್ಯಾಹ್ನ. ಹಾಗೆಯೇ ಇದ್ಕಿದ ಅವರೆಕಾಳ್ದು ಸಾಂಬಾರು ಮಾಡಿದ್ದೆ. ಮನೇಲಿ ತುಂಬ ಕಾಳು ಇತ್ತು, ಅಮ್ಮನ ಮನೆಯಿಂದ ತೊಗೊಂಬಂದಿದ್ನಲ್ಲ, ಯಾಕೋ ಒಂದೊಂದು ಕಾಳು ಕಪ್ಪಗಾಗೋದಕ್ಕೆ ಶುರುವಾಗಿತ್ತು. ಸರಿ, ಅದನ್ನು ಯೂಸ್ ಮಾಡ್ಕೊಂಬಿಡೋಣ, ಸುಮ್ಮನೆ ಹಾಳು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಫುಲ್ ಹಾಕೊಂಬಿಟ್ಟು ಒಂದೇ ಸಲ ಸಾರು ಮಾಡಿಬಿಟ್ಟಿದ್ದೀನಿ. ಸಂಜೆಗೆ ಚಪಾತಿ ಮಾಡ್ಕೊತೀನಿ. ಚಪಾತಿ ಜೊತೆಗೆ ಅದು ಸಾಂಬಾರು ಗೊಜ್ಜು ಥರ ಆಗುತ್ತೆ, ಸರಿ ಹೋಗುತ್ತೆ ಅಂದ್ಬಿಟ್ಟು ಜಾಸ್ತಿ ಹಾಕಿ ಮಾಡಿದ್ದೆ. ಹಾಗೆಯೇ ಅಣ್ಣ ಬಂದಿದ್ದರು, ಅಣ್ಣ ಕಬಾಬ್ ಕೂಡ ತೊಗೊಂಬಂದಿದ್ರು. ಅದನ್ನು ಇಬ್ಬರಿಗೂ ಕೂಡ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ. ನಾನು ಕೂಡ ಆಮೇಲೆ ಊಟ ಮಾಡ್ತೀನಿ ಅವರು ಊಟ ಆದಮೇಲೆ. ಊಟ ಎಲ್ಲ ಆಯಿತು. ಟೀ ಕಾಫಿ ಏನು ಬೇಡ, ಸ್ವಲ್ಪ ಶುಂಠಿ ಹಾಲು ಮಾಡೋಣ ಅಂತ ಹೇಳ್ಬಿಟ್ಟು ಶುಂಠಿ ಹಾಲಿಗೆ ಶುಂಠಿನ ತುರ್ಕೊತಾ ಇದ್ದೀನಿ. ತುಂಬ ಈಸಿ. ಮತ್ತು ಟೀ ಕಾಫಿ ಕುಡಿಯೋದ್ರಿಂದ ನಮಗೆ ಹೆಲ್ತ್ಗೇ ಹಾರ್ಮ್ಫುಲ್ಲು. ಹಾಗಾಗಿ ಈ ಥರ ಶುಂಠಿ ಹಾಲು ಅದೆಲ್ಲ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದಿರುತ್ತೆ. ಮತ್ತು ಇವಾಗ ವಾತಾವರಣ ಬೇರೆ ತುಂಬ ಚಳಿ ಇರೋದ್ರಿಂದ ಕಫ ಕೆಮ್ಮು ಎಲ್ಲ ಕೂಡ ಬರ್ತಾ ಇರುತ್ತೆ. ನಾನು ಇದಕ್ಕೆ ಒಂಚೂರು ಮೆಣಸು ಕೂಡ ಕುಟ್ಟಿ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಮೆಣಸು ಹಾಕ್ಕೊಂಡ್ರೆ ಸ್ವಲ್ಪ ಅದು ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಶುಂಠಿನೂ ಕೂಡ ಖಾರ ಇರುತ್ತೆ, ಜೊತೆಗೆ ಮೆಣಸು ಕೂಡ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಖಾರ ಇರುತ್ತೆ. ನಾನು ಬೆಲ್ಲದಲ್ಲೇ ಮಾಡ್ಕೊಂಡಿರೋದ್ರಿಂದ ಒಲೆ ಮೇಲಿಂದ ಕೆಳಗೆ ಇಳಿಸ್ಬಿಟ್ಟು ಹಾಲನ್ನ ಹಾಕ್ಕೋಬೇಕು, ಇಲ್ಲಾಂದರೆ ಹಾಲು ಹಾಕಿದ ತಕ್ಷಣ ಒಡೆದೋಗ್ಬಿಡುತ್ತೆ. ಹಾಗಾಗಿ ಒಲೆ ಮೇಲಿಂದ ಇಳಿಸ್ಕೊಂಡು ಹಾಕ್ಕೊಂಡೆ. ಈ ಮೂರು ಜನಕ್ಕೂ ಒಂದೊಂದು ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡೆ. ಪಾಪು ಇದರಲ್ಲೇ ಒಂದು 2-3 ಸ್ಪೂನ್ ಕುಡಿಸ್ತೀನಿ. ಶುಂಠಿ ಹಾಕಿರೋದ್ರಿಂದ ತುಂಬ ಜಾಸ್ತಿ ಸ್ಟ್ರಾಂಗ್ ಇತ್ತು, ಹಾಗಾಗಿ ಪಾಪುಗೆ ನಾನು ಜಾಸ್ತಿ ಕುಡ್ಸೋದಕ್ಕೆ ಹೋಗಲಿಲ್ಲ. ಅವ್ನಿಗೆ ಸಪ್ರೇಟಾಗಿ ಹಾಲು ಕುಡಿಸಿದ್ದೆ ನಾನು. ಹಾಗೆಯೇ ಸ್ವಲ್ಪ ಬಟ್ಟೆಗಳು ತೊಗೊಂಬರ್ಬೇಕಿತ್ತು. ಪಾಪುಗೆ ಹಬ್ಬಕ್ಕೆ ಬಟ್ಟೆ ತೊಗೊಂಡಿರಲಿಲ್ಲ, ಅಂದರೆ ಯಜಮಾನ್ರ ಕೈಯಲ್ಲಿ ಕೊಡಿಸ್ಕೊಂಡಿರಲಿಲ್ಲ. ಸರಿ ಆಯಿತು, ವಿಶಾಲ್ ಮಾರ್ಟಿಗೆ ಹೋಗ್ಬಿಟ್ಟು ಬಟ್ಟೆ ಶಾಪಿಂಗ್ ಮಾಡ್ಕೊಂಬರೋಣ ಅಂಥೇಳಿ ಮೂರು ಜನನೂ ಹೊರಟ್ವಿ. ಅಣ್ಣ ಹಾಗೆ ಅವರು ಕೆಲಸದ ಮೇಲೆ ಹೊರಟರು, ನಾವು ಮೂರು ಜನ ಶಾಪಿಂಗಿಗೆ ಬಂದ್ವಿ. ಆ ಪಾಪುನಂತೂ ಹಿಡಿಯೋದು ಸಿಕ್ಕಾಪಟ್ಟೆ ಕಷ್ಟ. ಯಜಮಾನ್ರು ನೋಡ್ಕೋಬೇಕಿಲ್ಲ, ನಾನು ನೋಡ್ಕೋಬೇಕು, ಇಬ್ಬರು ಕೂಡ ಶಾಪಿಂಗ್ ಮಾಡ್ತೀವಿ ಅಂದರೆ ಆಗೋದೇ ಇಲ್ಲ. ಅವ್ನು ಕೆಳಗೆ ಬಿಟ್ಟ ತಕ್ಷಣ ಓಡ್ಬಿಡ್ತಾನೆ, ಇಲ್ಲ ಎತ್ಕೊಂಡಿರ್ತೀವಿ ಅಂದರೆ ಸೊಂಟದ ಮೇಲಂತೂ ಇರಲ್ಲ. ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿಬಿಡ್ತಾನೆ ಹೊರಗಡೆ ಹೋದ ತಕ್ಷಣವೇ. ತೋರಿಸ್ತೀನಿ ರೀ ಹೆಂಗೆ ಓಡೋಗ್ತಾನೆ ಅಂದರೆ, ಬಿಟ್ಟರೆ ಸಾಕು ಎದ್ದು ಓಡ್ತಾ ಇರೋದೇನೆ.
ಎದುರುಗಡೆ ಡೆಡ್ ಎಂಡ್ ಇತ್ತು, ಹಾಗಾಗಿ ನಾನು ಬಿಟ್ಬಿಟ್ಟಿದ್ದೆ. ಇಲ್ಲ ಮೆಟ್ಲು ಗಿಟ್ಲಿರೋ ಕಡೆ ಓಡ್ಬಿಡ್ತಾನೆ, ಹುಷಾರಾಗಿ ನೋಡ್ಕೋಬೇಕು ಹೊರಗಡೆ ಕರ್ಕೊಂಡು ಹೋದ್ರಂತೂ. ಇದು ನೆಕ್ಸ್ಟ್ ಡೇ ಮನೇಲಿ ಇವತ್ತು ಕೂಡ ಗೆಣಸು ಬೇಯಿಸಿದ್ದೆ, ಗೆಣಸು ಜಾಸ್ತಿ ತೊಗೊಂಬಂದಿದ್ದೆ. ಇವತ್ತು ಕೂಡ ಗೆಣಸು ಬೇಯಿಸಿದ್ದೆ. ಹಾಗೆಯೇ ಹುಳಿ ಸಾರು ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸಾಂಬಾರು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಏನಾದರೂ ಮಿಕ್ಸಿನ ತೆಗೆದು ಇಲ್ಲಿ ಮೇಲೆ ಇಟ್ಕೊಂಡ್ರೆ ಸಾಕು, ಓಡಿ ಬಂದುಬಿಡ್ತಾನೆ, ಮಿಕ್ಸಿ ನಾನು ರುಬ್ತೀನಿ ಅಂತ ಹೇಳ್ಬಿಟ್ಟು. ಅಲ್ಲಿ ಈ ಜಾರಲ್ಲಿ ನಿಮಗೆ ಒಂದು ಬಿಂಬ ಕಾಣಿಸ್ತಾ ಇರುತ್ತೆ ನೋಡಿ, ಅದು ಪಾಪು ಕೈ, ನಾನು ತಿರುಗಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ಹಿಡ್ಕೊಂಡು ಆ ಕಡೆ ಈ ಕಡೆ ತಿರುಗಿಸ್ತಾ ಇರೋದು. ನಾನು ಬೇಡ ಬೇಡ ಅಂತ ಕೈ ಬಿಡಿಸೋದು. ಒಂದ್ಸಲಿ ಅಂತ ಏನು ಮಾಡಿದ್ದೆ ಗೊತ್ತಾ, ಚಟ್ನಿಗೆ ಅಂದ್ಬಿಟ್ಟು ಕಡಲೆ ಬೀಜ ಹುರಿದು ಎಲ್ಲ ಹಾಕಿಟ್ಟಿದ್ದೀನಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಪ್ಲಗ್ ಆನ್ ಮಾಡಿ ಈ ಕಡೆ ತಿರುಗೋಷ್ಟ್ರಲ್ಲಿ ಆನ್ ಮಾಡಿಬಿಟ್ಟು ಫುಲ್ಲು ಕಡಲೆ ಬೀಜ ಎಲ್ಲ ಆರಿ ಈಚೆ ಬಿದ್ದೋಗಿತ್ತು. ಆಮೇಲೆ ಅದನ್ನು ಎತ್ಕೊಂಡು ತಿರ್ಗಾ ಜಾರೊಳಗೆ ಹಾಕಿದ್ದಾಗಿತ್ತು. ಅದಕ್ಕೆ ಭಯ ನನಗೆ. ಅದಕ್ಕೆ ಇವಾಗ ಈ ಸಲ ಇವಾಗ ಏನು ಮಾಡ್ತೀನಿ ಅಂತಂದರೆ ಮೇನ್ ಸ್ವಿಚ್ನೇ ಆಫ್ ಮಾಡಿಬಿಡ್ತೀನಿ ನಾನು ರುಬ್ತಾ ಇಲ್ಲ ಅಂತ ಅಂದರೆ. ಇನ್ನೆಷ್ಟು ತಿರ್ಗಿಸಿದ್ರು ಓಡಲ್ಲ ಅಲ್ವಾ, ಹಾಗಾಗಿ ಜೊತೆಗೆ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಬಜ್ಜಿನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ರಾತ್ರಿಗೂ ಕೂಡ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲೇ ತರಕಾರಿ ತರಕ್ಕೆ ಹೋಗಿದ್ನಲ್ಲ, ಆವಾಗ ಬಜ್ಜಿ ಮೆಣಸಿನ್ಕಾಯ್ದು ಚೆನ್ನಾಗಿ ಕಾಣಿಸ್ತಾಯಿತ್ತು, ಫ್ರೆಶ್ ಆಗಿತ್ತು. ಸರಿ ಮನೇಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಹುಳಿ ಸಾರು ಜೊತೆಗೆ ಹಪ್ಪಳ ಇಲ್ಲ ಸಂಡಿಗೆ ಇಲ್ಲ ಈ ಥರ ಬಜ್ಜಿ ಏನಾದರೂ ಇದ್ದರೆ ಅಂತೂ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಇವಾಗ ಬಜ್ಜಿಗೆ ಬ್ಯಾಟರ್ ಕೂಡ ರೆಡಿ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ತುಂಬ ಈಸಿ. ನಾನು ಅಕ್ಕಿ ಹಿಟ್ಟೆಲ್ಲ ಏನು ಹಾಕಲ್ಲ ಬಜ್ಜಿಗಳಿಗೆ, ಬೋಂಡಾ ಥರದ್ದು ಏನಾದರೂ ಮಾಡಿದ್ರೆ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ಕೊತೀನಿ. ಇದಕ್ಕೆ ಬರೀ ಕಡಲೆ ಹಿಟ್ಟು, ಮೆಣಸಿನ್ಕಾಯಿ ಪುಡಿ, ಆಮೇಲೆ ಒಂದು ಸ್ವಲ್ಪ ಸಾಲ್ಟು, ಒಂಚೂರು ಸೋಡಾ ಹಾಕಿ ನೀರು ಹಾಕಿ ಕಲಿಸ್ಕೊಳ್ಳೋದಷ್ಟೇ. ತುಂಬ ಚೆನ್ನಾಗಿರುತ್ತೆ ಬಜ್ಜಿ ಮತ್ತು ಸಾಂಬಾರು ಜೊತೆಗೆ ನೆಂಚ್ಕೊಂಡು ತಿಂತಾಯಿದ್ರೆ. ಈ ನಡುವೆ ಮನೆಗೆ ಹಾಲು ಒಂದೇ ಸಲ 1 ಲೀಟ್ರ್ ತರಿಸ್ಬಿಡ್ತೀನಿ. ಅರ್ಧ ಅರ್ಧ ಲೀಟ್ರ್ ತರಿಸಿ ತಿರ್ಗಾ ನಾಳೆ ಖಾಲಿಯಾಗಿ ಹೋಗುತ್ತು, ತಿರ್ಗಾ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು ಕೇಳಬೇಕಾಗತ್ತೆ. ಎಲ್ಲರೂ ಅವ್ರ ಕೆಲಸದ ಮೇಲೆ ಹೊರಗಡೆ ಹೋಗ್ಬಿಟ್ರೆ ಒಂದೊಂದ್ಸಲ ತಂದ್ಕೊಡೋದು ಲೇಟಾಗೋಗುತ್ತೆ. ಹಾಗಾಗಿ ಏನು ಮಾಡ್ತೀನಿ, ಇವಾಗ ಒಂದು ಲೀಟ್ರ್ ಹಾಲು ತರಿಸ್ಬಿಡ್ತೀನಿ. 1 ಲೀಟ್ರದ್ದು ಒಂದೇ ಪ್ಯಾಕ್ ತರ್ತಾಯಿದ್ರು, ಇವತ್ತೇನೋ 1 ಲೀಟ್ರದ್ದು ಪ್ಯಾಕ್ ಖಾಲಿ ಆಗಿತ್ತು ಅಂತ ಹೇಳ್ಬಿಟ್ಟು ಅರ್ಧ ಅರ್ಧ ಲೀಟ್ರದ್ದು ಎರಡು ತೊಗೊಂಬಂದಿದ್ರು. ಸರಿ ಆಯ್ತು ಅಂತ ಹೇಳಿ ಕಾಯೋದಕ್ಕೆ ಇಟ್ಕೊತಾ ಇದ್ದೀನಿ. ಸಂಜೆ ಕುಡಿಯೋದಕ್ಕೆ ಅಂತ ಹೇಳ್ಬಿಟ್ಟು ಈ ಪಾತ್ರೆಗೆ ಸಪ್ರೇಟಾಗಿ ಹಾಕಿಟ್ಕೊತಾ ಇದ್ದೀನಿ. ಆ ದೊಡ್ಡ ಪಾತ್ರೆಲಿ ಹಾಕಿದ್ದೀನಲ್ಲ, ಅದು ಚೆನ್ನಾಗಿ ಕಾಯಿಸ್ಬಿಟ್ಟು ಅದನ್ನು ಹಾಗೆ ಫ್ರಿಜ್ಜಿಗೆ ಎತ್ತಿಟ್ಟರೆ, ಅಂದರೆ ಆರಿದ್ಮೇಲೆ ಫ್ರಿಜ್ಜಿಗೆ ಎತ್ತಿಟ್ಟರೆ ಕೆನೆ ಸಖತ್ತಾಗಿ ಕಟ್ಟುತ್ತೆ. ಅದನ್ನು ತೊಗೊಂಡು ಬೆಣ್ಣೆ ಮಾಡ್ಕೊಂಡು ತುಪ್ಪನೂ ಕೂಡ ಕಾಯಿಸ್ಕೋಬೋದು. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಅದ್ರಲ್ಲಿ ಕಾಯಿಸ್ಬಿಟ್ಟು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೋಬೇಕಾದ್ರೆ ಕೆನೆ ಎಲ್ಲ ಅದೊಂದು ಸ್ವಲ್ಪ ಇದಾಗಿಬಿಡುತ್ತೆ ಅಂತ ಹೇಳಿ ಸಪ್ರೇಟ್ ಇವಾಗಲೇ ಮಾಡ್ಕೊಂಬಿಟ್ಟಿದ್ದೀನಿ. ಈ ಕಡೆ ಸಾಂಬಾರು ಬೇಯಕ್ಕಿಟ್ಟಿದ್ದರಿಂದ ನಾನು ಒಂದೇ ಪಾತ್ರೆನ ಇವಾಗ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಅದೆಲ್ಲ ಆದಮೇಲೆ ಈ ಹಾಲು ಕೂಡ ಕಾಯಿಸಿ ಎತ್ತಿಟ್ಕೊತೀನಿ. ಮಧ್ಯಾಹ್ನ ಊಟ ಅಂತೂ ರೆಡಿ, ಇಬ್ಬರು ಕೂಡ ಕೂತ್ಕೊಂಡು ಊಟ ಮಾಡಿದ್ವಿ. ನಾನಂತೂ ಬೇಯಿಸ್ಬೇಕಾದ್ರೇ ಅಲ್ಲೊಂದು ಇಲ್ಲೊಂದು ಬಜ್ಜಿ ತಿಂತಾಯಿದ್ದೆ. ಆಮೇಲೆ ಸಂಜೆ ಇದು ಅಜ್ಜಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಯಜಮಾನ್ರು ಯಾಕೋ ಸಿಕ್ಕಾಪಟ್ಟೆ ತಲೆನೋವು ಅಂತ ಹೇಳ್ಬಿಟ್ಟು ತೋರಿಸ್ತಾಯಿದ್ರು. ಅವ್ರಿಗೆ ಗೊತ್ತೇ ಆಗಿಲ್ಲ ನಾನು ವೀಡಿಯೋ ಆನ್ ಮಾಡಿದ್ದು. ನೋಡಿ ಇವ್ರ ಜೊತೆ ಅಕ್ಕ ತೋರಿಸ್ತಾ ಇರ್ತೀನಿ. ಪಾಪ ಅವ್ರು ಕಾಫಿ ತೋರ್ಸೋಕೆ ಬಂದರು, ನಾನು ನೋಡಲಿಲ್ಲ. ಈ ಕಡೆ ಪಾಪು ಏನೋ ಸೌಂಡ್ ಮಾಡ್ದೆ ಅಂತ ತಿರ್ಕೊಂಬಿಟ್ಟೆ. ಇದು ನೋಡಿ, ಇದು ಪಾಪುಗೆ ಚಿನ್ನದು ಓಲೆ ತೊಗೊಂಬಂದಿದ್ರು ಯಜಮಾನ್ರು. ನುಲ್ಲಿಸ್ಬಿಡೋಣ ಅವ್ನಿಗೆ, ಸುಮ್ಮನೆ ಯಾಕೋ ಮುರ್ಕೊಳ್ಳೋದಾಯಿತು ಕೆಲಸ. ಓಲೆ ರೀಸೆಂಟಾಗಿ ಹಾಕಿದ್ದು ಓಲೆನೂ ಕೂಡ ಮುರ್ಕೊಂಬಿಟ್ಟಿದ್ದ. ಸರಿ ಆಯಿತು ಹೋಗಿ ನುಲ್ಸ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ.
ಇವತ್ತು ಒಂದು ಸ್ವಲ್ಪ Shopping ಮಾಡಬೇಕಿತ್ತು, ನನಗೆ ಬಟ್ಟೆ ತೊಗೋಬೇಕಿತ್ತು, ಹಾಗಾಗಿ ಹೊರಗಡೆ ಹೋಗಿದ್ವಿ. ನಿನ್ನೆ ಪಾಪುಗೆ ಬಟ್ಟೆ ತೊಗೊಂಡ್ಬಂದ್ವಿ. ಇವನು ಇವಾಗ ಊಟ ಮಾಡಿಸ್ದೆ, ಮೂತಿ ಒರೆಸೇ ಇಲ್ಲ, ನಾನು ಒರೆಸ್ಬೇಕು. ಹಾಗೆಯೇ ಪಾಪುಗೆ ಕಿವಿದು ಹೊಸದು ತೊಗೊಂಬಂದಿದ್ರು ಯಜಮಾನ್ರು, ಇದನ್ನು ಕೂಡ ನುಲ್ಲಿಸ್ಕೊಂಡು ಬಂದ್ವಿ. ಹೆಂಗೆ ನುಲ್ದಿದ್ದಾರೆ ಅಂತ ಅಂದರೆ ನೋಡಿ, ಒಂದು ಬೆರಳು ಫುಲ್ಲು ಒಳಗಡೆ ಹೋಗ್ಬೋದು, ಹಂಗೆ ನುಲ್ದಿದ್ದಾರೆ. ನಾನು ನುಲಿಬೇಕಾದ್ರೂ ಕೂಡ ಹೇಳ್ತಾ ಇದ್ದೀನಿ, ಇನ್ನು ಸ್ವಲ್ಪ ಅದು ನೀಟಾಗಿ ನುಲಿರಿ ಅಂತ ಹೇಳಿ. ವಯಸ್ಸು ಬೇರೆ ಆಗಿತ್ತು ಅವ್ರಿಗೆ, ಅಂಕಲ್ಗೆ. ಯಮ್ಮ ಏನು ಮಾಡೋದು, ಹಿಂಗೆ ನುಲಿತಾರೆ ಅಂದರೆ ನಾನೇ ಮನೇಲೇ ನುಲ್ಕೊತಾ ಇದ್ದೆ ನೀಟಾಗಿ ಇನ್ನೂ ಚೆನ್ನಾಗಿ. ಏನು ಮಾಡೋದು, ನನಗೇನು ಅನಿಸ್ತು ಅಂದರೆ ಚಿನ್ನದ್ದಲ್ವ ಅದೆಲ್ಲ, ಬೆಂಡ್ ಮಾಡೋದು ಎಲ್ಲಿ ಮುರಿದೋಗುತ್ತೋ, ಅವ್ರಿಗೆ ನುಲ್ದು ನುಲ್ದು ಅಭ್ಯಾಸ ಇರುತ್ತೆ, ಚೆನ್ನಾಗಿ ನುಲ್ತಾರೆ ಅಂತ ಹೇಳ್ಬಿಟ್ಟು ನಾನು ಇವತ್ತೇ ನುಲ್ಸೋಣ ಶುಕ್ರವಾರ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ನ ಯಜಮಾನ್ರನ್ನ. ನೋಡಿದ್ರೆ ಹಿಂಗೆ ನುಲ್ದಿಟ್ಟವ್ರೆ, ಸಿಕ್ಕಾಬಟ್ಟೆ ಸಿಟ್ಟು ಬಂದ್ಬಿಡ್ತು ನನಗೆ. ಏನು ಮಾಡೋದು, ಅವ್ನು ಮಲ್ಕೊಂಡ್ಮೇಲೆ ಒಂಚೂರು ನಾನೇ ಚಿಕ್ಕದಾಗಿ ಮಾಡಬೇಕು. ಒಂದೊಂದು ಫುಲ್ ಬೆಳ್ಳೋಗುತ್ತೆ, ಒಂದು ಹಾಕೊಂಡು ಹಿಂಗೆ ಎಳ್ಕೊಂಬಿಟ್ರೆ ಏನು ಮಾಡೋದು, ಸಿಟ್ಟು ಬಂದ್ಬಿಟ್ಟಿದ್ದೆ ನಂಗೆ ನೋಡ್ಬಿಟ್ಟು ನೋಡ್ಬಿಟ್ಟು ಅದನ್ನು. ಸರಿ, ಇವಾಗ ಅವ್ನಿಗೆ ಊಟ ಮಾಡಿಸ್ದೆ, ಮತ್ತು ಸಂಜೆ ಬೇರೆ ನಿದ್ದೆ ಮಾಡಿಲ್ಲ ಮಾರಾಯ, ಸ್ವಲ್ಪ ಬೇಗ ಮಲ್ಕೋತಾನೆ. ಆಮೇಲೆ ನಿಮಗೆ ನಂದು ಬಟ್ಟೆಗಳೆಲ್ಲ ತೋರಿಸ್ತೀನಿ. ಮತ್ತು ನಮ್ಮ ಫ್ಯಾಮಿಲಿಲಿ ಇನ್ನೊಂದು ನ್ಯೂ ಬಾರ್ನ್ ಬೇಬಿ ಇದೆ, ಇವಾಗ ಪಾಪು ಆಗಿದೆ ಗಂಡು ಮಗು. ಆ ಪಾಪುಗೂ ಕೂಡ ಬಟ್ಟೆ ತೊಗೊಂಡಿದ್ದೀನಿ ಎರಡು ಜೊತೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಒಂದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ನನಗೆ ನೋಡಿದ ತಕ್ಷಣ, ಅದು ತೋರಿಸ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಆಮೇಲಿಂದ. ಎರಡು ಬಟ್ಟೆ ತೊಗೊಂಡಿದ್ದೀನಿ ಪಾಪುಗೆ ಅಂತ ಹೇಳ್ಬಿಟ್ಟು. ಇವನಿಗೆ ಒಂದು ಜೊತೆ ತೊಗೊಂಡೆ ಅಷ್ಟೇ, ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ ಇವನಿಗೆ. ಒಂದು ಜೊತೆ ತೊಗೊಂಡೆ ಅಷ್ಟೇ ಇವನಿಗೆ. ಒಂದು ಬರ್ತಡೇ ಇದೆ, ಅದಕ್ಕೆ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ನನಗೆ ಒಂದು ಲೆಗಿನ್ಸ್ ಪ್ಯಾಂಟು, ಒಂದು ಟಾಪ್ ತೊಗೊಂಬಂದಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ಆಯಿತಾ. ಅಮ್ಮ ಕೊಡಿಸಿದ್ದು ಡ್ರೆಸ್ಸು ಕೂಡ ಸ್ಟಿಚ್ ಮಾಡಿದ್ದೀನಿ. ನನಗೆ ಎರಡು ಫಂಕ್ಷನ್ ಇದೆ, ಒಂದು ಗೃಹಪ್ರವೇಶ, ಒಂದು ಬರ್ತಡೇ. ಎರಡು ಫಂಕ್ಷನ್ಗೂ ಒಂದೊಂದು ಬಟ್ಟೆ ಬೇಕಿತ್ತು, ಅದಕ್ಕೊಂದು ಹಾಕತ್ತೀನಿ, ಇದನ್ನೊಂದು ಹಾಕತ್ತೀನಿ, ಅಷ್ಟೇ ಮುಗೀತು. ಇವಾಗ ಊಟಕ್ಕೆ ಒಂದು ಸ್ವಲ್ಪ ಇವತ್ತು ಚೆನ್ನಾಗಿ ಅಡುಗೆ ಮಾಡಿದ್ದೀನಿ. ಇದು ಅವರೆಕಾಳು ಹುಳಿ ಒಂದು ಮಾಡಿದೆ, ಆಮೇಲೆ ಒಂದು ಸ್ವಲ್ಪ ರಸಮ್ ಮಾಡಿದ್ದೀನಿ, ರೈಸು ಮತ್ತು ಮುದ್ದೆ ಇವಾಗ ಮಾಡಬೇಕು. ಬಜ್ಜಿ ಕಲಸಿಟ್ಟಿದ್ದೀನಿ, ಅದು ಬಜ್ಜಿ ಹಾಕ್ಕೊಡ್ತೀನಿ. ನಿದ್ದೆ ಮಾಡಿಸಿಲ್ಲ ಇವತ್ತು ನಾನು. ಸಂಜೆ ಒಂದು ನ್ಯಾಪ್ ತೊಗೋತಾಯಿದ್ರು, 5:30ಗೆ ಮಲ್ಕೊಂಡು 7:30ಗೆ ಎದ್ದೇಳೋರು. ಇವತ್ತು ನಿದ್ದೆ ಮಾಡಿಸಿಲ್ಲ, ಇನ್ನೇನಾಗಲೇ 8:30. ಮಲಗಿಸ್ಬಿಡ್ತೀನಿ, ಒಂದು 9 ಗಂಟೆ ಅಷ್ಟರಲ್ಲಿ ಮಲಗಿಸ್ಬಿಡ್ತೀನಿ. ಒಂದು ರಾಶಿ ಬಟ್ಟೆ ಇದೆ, ತೋರಿಸ್ತೀನಿ ನೋಡಿ. ನಮ್ಮ ಮನೆ ಹಿಂಗಿದೆ ಅಂತಂದರೆ, ಇದು ಇವಾಗ ಫುಲ್ ಚಳಿ ಇದೆಯಲ್ಲ, ಹಾಗಾಗಿ ಚಪ್ಪಲಿಗಳಿದೆ ಅಲ್ಲಿ <laughs> ಮನೇಲಿ ಹಾಕೊಳ್ಳೋ ಅಂಥದ್ದು. ಅಲ್ಲಿದೆ ನಂದು ಬಟ್ಟೆಗಳು ರಾಶಿ. ಒಂದು 3 ದಿನದಿಂದ ನನ್ನ ಬಟ್ಟೆ ಒಗೆಯೋದು, ಒಣಗ್ಸೋದು, ತಂದು ಅಲ್ಲಿ ಬಿಸಾಕೋದು ಅಷ್ಟೇ, ಮಡ್ಚಕ್ಕೆ ಆಗೇ ಇಲ್ಲ. ಇವತ್ತು ಮಡ್ಚಿ ಎತ್ತಿಟ್ಬಿಡ್ಬೇಕು, ಇಲ್ಲಾಂದರೆ ಅಷ್ಟೇ ನನ್ನ ಮಗ ತೆಗೆದೆಲ್ಲ ಮಂಚದಿಂದ ಕೆಳಗೆ ಬಿಸಾಕ್ತಾನೆ. ಇವಾಗ ಅವ್ನು ಮಲ್ಸೋಕ್ಕಿಂತ ಮುಂಚೆ ಫಸ್ಟ್ ಅದನ್ನೆಲ್ಲ ಫೋಲ್ಡ್ ಮಾಡಿಬಿಟ್ಟು ಎತ್ತಿಟ್ಬಿಡ್ತೀನಿ. ಹಾಯ್ ಮಗನೇ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಮೂಡಿಲ್ಲ ಅವ್ರಿಗೆ, ಇಷ್ಟೇ ನಮ್ಗೆ ಮರ್ಯಾದೆ ಕೊಡೋದಿವರು.
ಅಮ್ಮ. ಸರಿ, ಇವಾಗ ಹೋಗ್ಬಿಟ್ಟು ಫಸ್ಟು ಪಟ ಪಟ ಅಂತ ಬಟ್ಟೆ ಮಡ್ಚ್ಬಿಟ್ಟು ಎತ್ತಿಟ್ಬಿಟ್ಟು ಆಮೇಲೆ ಹೋಯ್ತೀನಿ. ಅಡುಗೆ ಮನೆ ಕೆಲಸ ಇದೆ, ಕೆಲಸ ಮಾಡಬೇಕು. ನೋಡಿ, ಆವಾಗಲೇ ಹೇಳ್ತಿದ್ನಲ್ಲ ಸರಿಯಾಗಿ ನುಲ್ದಿಲ್ಲ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ಎಷ್ಟು ದೊಡ್ಡದಾಗಿ ನುಲ್ತಿದ್ದಾರೆ ಅಂದರೆ ಪಾಪುದು ಒಂದು ಬೆರಳು ಫುಲ್ಲು ಆ ಹೋಲೊಳಗಡೆ ಹೋಗುತ್ತೆ. ಆ ಥರ ನುಲಿಬಾರ್ದು ಅಂತ ಹೇಳ್ತಾರೆ. ಮಕ್ಕಳುಗೆ ಗೊತ್ತಾಗಲ್ಲ, ಒಂದೊಂದ್ಸಲ ಕಿವಿ ಓಲೆ ಒಳಗೆ ಹತ್ರ ಕೈ ಹಾಕ್ಕೊಂಡಿರ್ತಾರೆ, ಸಡನ್ನಾಗಿ ಎಳ್ಕೊಂಬಿಡ್ತಾರೆ. ಕಿವಿದು ಚರ್ಮ ಸಾಫ್ಟ್ ಇರುತ್ತೆ, ಕಟ್ಟಾಗೋಗುತ್ತೆ ಅಂತ ಹೇಳ್ತಾರೆ. ನೋಡಿ ಎಷ್ಟು ಅಗಲ ನುಲ್ತಿದ್ದಾರೆ ಅಂತ. ನನಗಂತೂ ಫುಲ್ ಸಿಟ್ಟು ಬಂದ್ಬಿಟ್ಟಿತ್ತು. ಸರಿ, ನಾನು ಮನೆಗೆ ಬಂದಮೇಲೆ ರಾತ್ರಿ ಒಂದು ಮಲಗಿಸ್ಬಿಟ್ಟು ಟ್ರೈ ಮಾಡಿದೆ, ಅದನ್ನು ಚಿಕ್ಕದಾಗಿ ನುಲಿಯೋಣ ಅಂತ ಹೇಳ್ಬಿಟ್ಟು ಆಗಲಿಲ್ಲ. ಸರಿ, ಬೆಳಗ್ಗೆ ನುಲಿಯೋಣ ಅಂದ್ಬಿಟ್ಟು ಸುಮ್ಮನಾಗೋದೆ. ರಾತ್ರಿ ಊಟಕ್ಕೆ ನೋಡಿ ಮುದ್ದೆ, ಅನ್ನ, ಸಾಂಬಾರು, ಹುಳಿ ಸಾರು ಮಾಡಿದ್ನಲ್ಲ ಮಧ್ಯಾಹ್ನ ಅದು, ಆಮೇಲೆ ರಸಂ ಕೂಡ ಮಾಡಿದ್ದೆ. ಹಾಗೆ ಒಂದು ಪಾಯಸ, ಒಂದು ಸ್ವಲ್ಪ ಬಜ್ಜಿ ಕರೆದಿದ್ದೆ. ಇಷ್ಟು ನಮ್ಮ ಊಟ. ಹಾಗೆಯೇ ನನ್ನ ಕಬೋರ್ಡೆಲ್ಲ ಕೂಡ ತುಂಬ ಮೆಸ್ಸಿ ಆಗಿಬಿಟ್ಟಿತ್ತು. ಬ್ಲೌಸ್ ಒಂದು ಸ್ವಲ್ಪ ಓವರ್ಲಾಕ್ ಮಾಡೋಕೆ ಕೊಟ್ಟಿದ್ದೆ, ಅದನ್ನು ಕೂಡ ಎತ್ತಿಡಬೇಕಿತ್ತು. ಸರಿ ಅಂದ್ಬಿಟ್ಟೆಲ್ಲ ನೀಟಾಗಿ ಒಂದು ಸಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಎಡಿಟಿಂಗ್ ಮಾಡೋದು ಕಲಿಯೋಣ ಅಂತ ಹೇಳ್ಬಿಟ್ಟು ಸಿಸ್ಟಮ್ ಕೂಡ ಕೆಳಗೆ ಎತ್ತಿಟ್ಸ್ಕೊಂಡಿದ್ದೀನಿ. ಅದನ್ನು ಕೂಡ ನೋಡಿ ಹೆಂಗೆ ಬೇಕು ಹಂಗಂಗೆ ಇಟ್ಬಿಟ್ಟಿದ್ದೀನಿ. ಸದ್ಯಕ್ಕೆ ಇವಾಗ ನನ್ನ ವಾರ್ಡ್ರೋಬ್ ಆರ್ಗನೈಸ್ ಮಾಡಿದ್ದಾಯಿತು. ಹೆಂಗೆ ಈಸಿಯಾಗಿ ಹೆಂಗಾಗುತ್ತೆ ಹಂಗೆ ಆರ್ಗನೈಸ್ ಮಾಡ್ಕೊಂಬಿಟ್ಟಿದ್ದೀನಿ ಅಂತ ಡೀಪಾಗೆಲ್ಲ ಏನು ತೋರ್ಸೋಕ್ಕೆ ಹೋಗಿಲ್ಲ ನಿಮಗೆ. ನೋಡಿ, ಆವಾಗಲೇ ಹೇಳಿದ್ನಲ್ಲ ಪಾಪುಗೆ ಬಟ್ಟೆ ತೊಗೊಂಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಇದು ಬಟ್ಟೆ ಇದಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದೇನೋ ಗೊತ್ತಿಲ್ಲ, ನೋಡಿದ ತಕ್ಷಣ ಇಷ್ಟ ಆಗೋಯ್ತು ನನಗೆ, ಇದು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದು 80 ರುಪೀಸು ಸೆಟ್ಟಿಗೆ. ಹಾಗೆಯೇ ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಸಾಫ್ಟ್ ಇತ್ತು. ಇದು ನೋಡಿ, ಇದು ಒಂದು ಸೆಟ್ ತೊಗೊಂಡಿದ್ದೀನಿ. ಇದು ಬ್ಲೂ ಕಲರಲ್ಲಿದೆ. ಇದು 99 ರುಪೀಸ್, ಅಂದರೆ 100 ರುಪೀಸ್ ಇದು ಸೆಟ್ಗೆ. ಎರಡು ಬಟ್ಟೆನೂ ಕೂಡ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಆಮೇಲೆ ಇದು ನೋಡಿ ಪಾಪುಗೆ ಅಂತ ತೊಗೊಂಬಂದಿದ್ದು. ಅವನ ಹತ್ರ ಒಂದು ಈ ಥರ ಪ್ಯಾಂಟ್ಗಳಿರಲಿಲ್ಲ. ಸರಿ ಒಂದು ಪ್ಯಾಂಟ್ ತೊಗೊಳೋಣ ಅಂತ ಹೇಳ್ಬಿಟ್ಟು ಈ ಥರ ಪ್ಯಾಂಟ್ ತೊಗೊಂಡೆ. ಎಲ್ಲ ಟೀ ಶರ್ಟ್ಗಳಿಗೆ ಶರ್ಟ್ಗಳಿಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಹಾಕ್ಕೋಬೋದು ಅಂತ ಹೇಳ್ಬಿಟ್ಟು. ಇದು ನೋಡಿ ಈ ಥರ ಇದೆ, ಎಲಾಸ್ಟಿಕ್ ಕೊಟ್ಟಿದ್ದಾರೆ ಮೇಲೆ. ಮತ್ತು ನಾನು ಇದ್ರಲ್ಲಿ ಜಿಪ್ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ. ಚಿಕ್ಕ ಮಕ್ಳಿಗೆ ಏನು ಜಿಪ್ ಕೊಡೋಲ್ಲ ಅಲ್ವಾ, ಏನೂ ಜಿಪ್ ಇರಲಿಲ್ಲ, ಸ್ಟಿಚ್ ಇದೆ. ಅಮ್ಮ ಅಂತೂ ಜಿಪ್ ಇರೋ ಪ್ಯಾಂಟ್ ತೊಗೊಳ್ಳೇಬೇಡ ಅಂತ ಹೇಳ್ತಾರೆ ಪಾಪುಗೆ. ಇದು ನೋಡಿ, ಇದೊಂದು ಶರ್ಟು. ಇದಂತೂ ಲೈಟ್ ಕಲರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಪಾಪುಗೆ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಸ್ವಲ್ಪ ಬೆಳ್ಳಗಿದ್ದಾನಲ್ಲ, ಈ ಥರದ್ದು ಬಟ್ಟೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದು ಒಂದು ತೊಗೊಂಡ್ವಿ. ಇದು 100 ರುಪೀಸು, ಪ್ಯಾಂಟು 200 ರುಪೀಸು. ಟೋಟಲಾಗಿ ನಿಮಗೆ 300 ರುಪೀಸ್ ಆಯ್ತು ಇದು ಒಂದು ಸೆಟ್ಟಿಗೆ. ನನಗೆ ಮಕ್ಕಳ ಬಟ್ಟೆಗೆ ಸ್ವಲ್ಪ ಜಾಸ್ತಿ ದುಡ್ಡು ಇನ್ವೆಸ್ಟ್ ಮಾಡೋದು ಅಷ್ಟು ಇಷ್ಟ ಆಗಲ್ಲ, ಜಾಸ್ತಿ ದಿನ ಹಾಕೋಕ್ಕೂ ಆಗಲ್ಲ. ಇದು ನೋಡಿ ನನ್ನ ಬಟ್ಟೆ, ನನಗೆ ಅಂತ ಹಬ್ಬಕ್ಕೆ ಕೊಡಿಸಿದ್ದು ಯಜಮಾನ್ರು, ಅದು ಹಠ ಮಾಡಿ ಕೊಡ್ಸ್ಕೊಂಡಿದ್ದೀನಿ ಆಯಿತಾ.
ಇದು ನೋಡಿ, ಇದು 800 ಇದೆ MRP, ನಾವು ಕೊಟ್ಟಿದ್ದು 500 ರುಪೀಸ್ ಈ ಟಾಪ್ಗೆ. ವಿಂಗ್ಸ್ ಅಂತ ಹೇಳ್ಬಿಟ್ಟು ಯಾವುದೋ ಬ್ರ್ಯಾಂಡು. ಆಮೇಲೆ ಇದು ಅದಕ್ಕೆ ಮ್ಯಾಚಿಂಗ್ ಲೆಗ್ಗಿನ್ಸ್ ತೊಗೊಂಡೆ. ಇದು 200 ರುಪೀಸು. ಇದು ಏನು ಪ್ರೈಸ್ ಇದೆ ಅದನ್ನೇ ಕೊಟ್ಟಿದ್ದು. ಲೆಗ್ಗಿನ್ಸ್ ಅಂತೂ ಸಖತ್ತಾಗಿತ್ತು ಮೆಟೀರಿಯಲು. ಇದು ನೋಡಿ, ಇದು ಒಂದು ಡ್ರೆಸ್, ಇದು ಅಮ್ಮ ಕೊಡಿಸಿದ್ದು. ಇದು ನಿಮ್ಗೆ ತೋರಿಸೇ ಇರಲಿಲ್ಲ ಅಲ್ಲ. ಇದು ಕೂಡ ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟಾಪು, ಪ್ಯಾಂಟು, ದುಪ್ಪಟ್ಟ ಮೂರು ಕೂಡ ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಕೊಂಡಾಗ ತೋರಿಸ್ತೀನಿ.
ಇದು ನೆಕ್ಸ್ಟ್ ದಿನ ಆಲ್ರೆಡಿ ಸಂಜೆ ಆಗಿದೆ. ಬೆಳಗ್ಗೆಯಿಂದ ಏನು ನಾನು ವಿಡಿಯೋ ಶೂಟೇ ಮಾಡಿಲ್ಲ. ಯಾಕೋ ಇವತ್ತು ಇದ್ದಕ್ಕಿದ್ದಂಗೆ ಬೆಳಗ್ಗೆಯಿಂದ ಕಾಲು ನೋವು ಶುರು ಆಗಿಬಿಟ್ಟಿದೆ. ತೋರಿಸ್ತೀನಿ ನಿಮಗೆ. ಸ್ವಲ್ಪ ನೀಲ್ಗಟ್ಟದಂಗೆ ಕೂಡ ಆಗಿದೆ. ಅದು ಎಲ್ಲಿ ಹೊಡ್ಕೊಂಡೆ ಏನಾಯಿತು ಅಂತ ನಿಜವಾಗ್ಲೂ ನಂಗೆ ಒಂಚೂರು ನೆನಪಿಲ್ಲ. ನೋವು ಮಾತ್ರ ಹೆಂಗಾಗ್ತದೆ ಅಂದರೆ ಒಂದು ಆ ಕಾಲು ಎತ್ತಿಡೋಕ್ಕೂ ಸಿಕ್ಕಾಪಟ್ಟೆ ಹಿಂಸೆ ಆಗ್ತದೆ. ಬೆಳಗ್ಗೆಯಿಂದ ಏನೂ ಅಡುಗೆನೂ ಸರಿಗೆ ಮಾಡಿಲ್ಲ. ನೆನ್ನೆ ಸಾಂಬಾರಿತ್ತು, ಅದನ್ನೇ ತಿನ್ಕೊಂಡ್ವಿ. ಏನು ಕೆಲಸನೂ ಇಲ್ಲ, ಏನೂ ಮಾಡಿಲ್ಲ. ಇವತ್ತೊಂದು ಬರ್ತಡೇ ಇತ್ತು ಪಾಪುದು, ಹೋಗ್ಬೇಕಿತ್ತು. ಹೋಗೋಣ ಅಂತ ತುಂಬ ಆಸೆ ಇತ್ತು ನನಗೆ. ಅದೇನು ಮಾಡೋದು, ಕಾಲು ಸಿಕ್ಕಾಪಟ್ಟೆ ನೋವ್ತದೆ. ಆ ಕಾಲು ನೋವಿಗೆ ಜ್ವರನೂ ಬಂದಂಗೆ ಆಗ್ತದೆ. ಚಳಿ ಚಳಿ ಚಳಿ. ಫುಲ್ ಸ್ಲೀವ್ಸ್ದು ಟಾಪ್ ಹಾಕೊಂಡಿದ್ದೀನಿ, ತಿರ್ಗಾ ಅದ್ರ ಮೇಲೆ ಸ್ವೆಟ್ರ್ ಹಾಕೊಂಡಿದ್ದೀನಿ. ಅಷ್ಟು ನನಗೆ ಚಳಿ ಅನಿಸ್ತದೆ, ಅಷ್ಟು ಬೇರೆ ಚಳಿ ಅನಿಸಲ್ಲ ನನಗೆ, ಅಷ್ಟು ಚಳಿ. ಕಾಲಿಗೆ ಚಪ್ಪಲಿ ಹಾಕೊಂಡು ಕೂತಿದ್ದೀನಿ, ಅಷ್ಟು ಚಳಿ ಚಳಿ ಚಳಿ. ಒಳ್ಳೆ ಜ್ವರ ಬಂದಂಗೆ ಆಗುತ್ತಲ್ಲ, ಹಂಗಾಗ್ತದೆ. ಇವನು ನೋಡ್ಕೋಬೇಕು, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ಮತ್ತು ನಂಗೆ ನಡಿಯೋಕ್ಕೂ ಹಿಂಸೆ ಆಗ್ತದೆ. ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಆಮೇಲೆ ನಾನು ಹಿಂಸೆ ಮಾಡ್ದಂಗೆ ಆಗುತ್ತೆ. ಮತ್ತು ಯಜಮಾನ್ರು ಬೇರೆ ಇರ್ತಾರಲ್ಲಿ, ಅವ್ರದ್ದು ಶೂಟ್ ಮಾಡ್ತಾಯಿದ್ದಾರೆ, ಸುಮ್ಮನೆ ಆಮೇಲೆ ಹಿಂಸೆ ಕೊಟ್ಟಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಹೋಗಲಿಲ್ಲ. ಹಂಗೂ ಹೋಗೋ ಆಸೆ ಇತ್ತು, ಲಾಸ್ಟ್ ಮೂಮೆಂಟಲ್ಲೂ ಹೊರಟ್ಬಿಡೋಣ ಅಂತ ಅನ್ಕೋತಾ ಇದ್ದೆ, ಆದರೆ ಹೋಗಲಿಲ್ಲ. ಇಬ್ರಿಗೂ ನಿದ್ದೆ ಬರ್ತದೆ. ಇವಾಗ ಇವನಿಗೆ ಸರಿ ಮಾಡಿಬಿಟ್ಟು ತಿನ್ನಿಸ್ಬಿಡ್ತೀನಿ. ಏನು ಬೇಕಮ್ಮ ನಿಂಗೆ? ಸರಿ ಬೇಕಾ? ಬೇಕಾ ಸರಿ? ಅಕ್ ಇವನಿಗೆ ಸರಿ ಮಾಡಿಬಿಟ್ಟು ತಿನ್ನಿಸ್ಬಿಡ್ತೀನಿ. ನನಗೆ ಒಂದು ಸ್ವಲ್ಪ ಅನ್ನ ಇದೆ ಮಧ್ಯಾಹ್ನ ಮಾಡಿದ್ದು. ಮಧ್ಯಾಹ್ನ ಅನ್ನ ತಿನ್ನಿಸಿದ್ದೀನಿ, ಇವಾಗ ಸರಿ ತಿನ್ನಿಸ್ತೀನಿ, ಸರಿ ಹೋಗುತ್ತೆ. ನನಗೆ ಅನ್ನ ಇದೆ, ಅದೇ ಆಗುತ್ತೆ. ಊಟ ಮಾಡಿಬಿಟ್ಟು ಬೇಗ ಮಲ್ಕೊಂಬಿಡ್ತೀವಿ. ಇವತ್ತು ಸಂಜೆ ಮಲಗಿಸಿಲ್ಲ, ಬರ್ತಡೇ ಹೋಗ್ಬೇಕಂತ ಇವ್ನಿಗೆ ಸಂಜೆನೂ ಕೂಡ ಮಲಗಿಸಿರ್ಲಿಲ್ಲ. ನೋಡಿ, ಎಲ್ಲ ಹಿಂಗೆ ನಾವೊಂದು ಅಂದ್ಕೊಂಡ್ರೆ ಅದೊಂದು ಆಗುತ್ತೆ ಆಮೇಲೆ. ಸರಿ, ಇವಾಗ ಫಸ್ಟ್ ಹೋಗ್ಬಿಟ್ಟು ಅವ್ನಿಗೆ ಸರಿ ಮಾಡಿಬಿಟ್ಟು ತಿನ್ನಿಸ್ಬಿಡ್ತೀನಿ. ಆಲ್ರೆಡಿ 7 ಗಂಟೆ ಮಾಡೋಷ್ಟರಲ್ಲಿ ಒಂದು 7:30 6 ಅದನ್ನೆಲ್ಲ ತಿನ್ಸೋಷ್ಟೆಲ್ಲ 7:30 7:45 ಆಗೋಗುತ್ತೆ. ತಿನ್ನಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಕಾಲು ತೋರಿಸ್ತೀನಿ ರೀ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಕಾಲು ಊದ್ಕೊಂಡಿರೋದು ಸಿಕ್ಕಾಪಟ್ಟೆ. ಏನೋ ಇದು ಎಲ್ಲಿ ಏಟಾಯಿತು ಅಂತ ಗೊತ್ತಿಲ್ಲ ನನಗೆ. ಇಲ್ಲಿ ಇಷ್ಟೆಲ್ಲ ಫುಲ್ಲು ನೋವಾಗ್ಬಿಟ್ಟಿದೆ, ಊದ್ಕೊಂಡಂಗೆ ಆಗ್ಬಿಟ್ಟಿದೆ. ಏನು ಮಾಡೋದು ಗೊತ್ತಾಗ್ತಿಲ್ಲ. ಸ್ಪ್ರೇ ಎಲ್ಲ ಹೊಡ್ಕೊಂಡೆ ನಾನು, ಹಂಗೂ ಸರಿಯೇ ಹೋಗ್ತಾಯಿಲ್ಲ. ಅದು ನೋಡ್ತಾ ಇದ್ರೇ ಗೊತ್ತಾಗುತ್ತೆ ನೋಡಿ, ಫುಲ್ ಕಾಲು ಊದಿದೆ ನನಗೆ. ಯಪ್ಪಾ, ಸಿಕ್ಕಾಪಟ್ಟೆ ಹಿಂಸೆ ಆಗ್ತದೆ ಇವತ್ತಂತೂ.
ಬೆಳಗ್ಗೆ ಎದ್ದ ತಕ್ಷಣ ಪಾಪುಗೆ ಇದು ಕೆಳಗಡೆ ಇರಬೇಕು, ಇಲ್ಲ ಅಂದರೆ ಅವನು ಕಿರ್ಚಾಡ್ಬಿಡ್ತಾನೆ. ಇದು ಕೆಳಗಡೆ ಅವನಿಗೋಸ್ಕರ ನೋಡಿ ಬಂದ ಬಂದ ಬಂದ. ಇದೆಲ್ಲ ಇವಾಗ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡ್ಬೇಕು ನೋಡಿ. ಅಲ್ಲೊಂದು ಚಡ್ಡಿ ಇದೆ, ಅಲ್ಲೊಂದು ಒಂದು ಆಟ ಸಾಮಾನಿದೆ, ಇದು ಮ್ಯಾಟ್ ಅವ್ನು ಕೂತ್ಕೊಳ್ಳೋಕೆ ಅಂತ ಹಾಕ್ತೀನಿ ನಾನು. ಆಮೇಲೆ ಬಂದ ನೋಡಿ. ಆಮೇಲೆ ಇದೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ಯಜಮಾನ್ರು ಹೆಂಗೂ ಬರ್ತಡೇಗೆ ಹೋಗಿ ಅಲ್ಲೇ ತಿನ್ಕೊಂಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಒಟ್ಟು ನಾನು ಅನ್ನ ಸಾಂಬಾರು ಇದೆ ಮನೆಗೆ ಬಂದಮೇಲೆ ಇವಾಗ ಸ್ವಲ್ಪ ಸಿಂಕ್ ಕ್ಲೀನ್ ಮಾಡಬೇಕು ನೋಡಿ. ಎಲ್ಲ ಅದು ಹಾಲು ಪಾತ್ರೆ ಎಲ್ಲ ಹಂಗೆ ತುಂಬಿಟ್ಟಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಹಾಲು ತೋರಿಸ್ತೀನಿ ರೀ ಹೆಂಗಿದೆ ಅಂತ. ಇಲ್ಲಿ ನೋಡಿ, ಇಲ್ಲೊಂದು ಚಡ್ಡಿ ತೋರಿಸ್ದೆ ಅನ್ಸುತ್ತೆ ಅವಾಗಲೇ. ಆಮೇಲೆ ನೋಡಿ ಹಿಂಗೆ ನಮ್ಮ ಹಾಲ್ ಇರೋದು, ಎಲ್ಲ ಗಲೀಜು ಮಾಡಿಟ್ಟಿದ್ದಾನೆ. ಅಲ್ಲೊಂದು ದಿಂಬು, ಒಂದು ಟೋಪಿ, ಅವ್ರ ಅಪ್ಪನ ಟೋಪಿ, ಅಲ್ಲೊಂದು ಚಡ್ಡಿ, ಬಾಲು. ಸದ್ಯ ಇವತ್ತು ಆಟ ಸಾಮಾನು ಅಷ್ಟು ಕೆಳಗೆ ಬಂದಿಲ್ಲ. ಇಲ್ಲೊಂದು ಬುಕ್ಕಿದೆ ನೋಡಿ, ಆಟ ಸಾಮಾನೆಲ್ಲ ಇಲ್ಲೇ ಇದೆ ಸದ್ಯಕ್ಕೆ. ಇಷ್ಟಿದೆ. ಇದನ್ನೆಲ್ಲ ಇವಾಗ ಎತ್ತಿಟ್ಬಿಟ್ಟು ಒಂದು ಇವಾಗ ಇನ್ನೂ 8 ಗಂಟೆ ಒಂದು ಆಯಿತು ಊಟ, ನಂದು ಆಯಿತು ಊಟ. ಸ್ವಲ್ಪ ಪಾತ್ರೆ ತೊಳ್ಕೊತೀನಿ, 8:30 ಆಗುತ್ತೆ. ಆಮೇಲೆ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ರೆ 9 ಗಂಟೆ ಅಷ್ಟರಲ್ಲಿ ಒಂದು ಮಲಗಿಸ್ಬಿಟ್ಟು ಗುಡಿಸಿ ಒರ್ಸೋಣ ಅಂತ ಪ್ಲ್ಯಾನಿಂಗು. ಕಾಲು ನೋವ್ತಿದೆ, ಹಂಗೂ ಕ್ಲೀನ್ ಮಾಡಬೇಕಲ್ಲ, ಏನು ಮಾಡೋದು, ಏನೋ ಮಾಡೋದು, ಏನೋ ಮಾಡೋದು, ಏ ಅಯ್ಯಮ್ಮಮ್ಮಮ್ಮ ಎಮ್ಮಮ್ಮಮ್ಮ.
ಅಡುಗೆ ಮನೆ ಅಂತೂ ಒಂದು ಮಟ್ಟಿಗೆ ಕ್ಲೀನ್ ಮಾಡಿದ್ದಾಯಿತು. ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ದೀನಿ. ಹಾಗೆ ಸಾಂಬಾರು, ರೈಸು ಮತ್ತು ಮೊಸರು ಒಂದು ಸ್ವಲ್ಪ ಹೆಪ್ಪಾಕಿದ್ದೆ, ಅದನ್ನೆಲ್ಲ ಕೂಡ ನೀಟಾಗಿ ಎತ್ತಿಟ್ಟಿದ್ದೀನಿ ನೋಡಿ. ಅಷ್ಟರಲ್ಲಿ ನಮ್ಮ ಸಾಹೇಬರು ಬಂದರು. ಪಾಪುನ ಮಲಗಿಸಿ ಮನೆ ಕೆಲಸ ಸ್ವಲ್ಪ ಕ್ಲೀನೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಲೇ ಇಲ್ಲ. ಸಿಕ್ಕಾಪಟ್ಟೆ ಕಾಲು ನೋವಾಗೋಯ್ತು. ಸರಿ ಆಯಿತು ಅಂದ್ಬಿಟ್ಟು ಪಾತ್ರೆ ಒಂದು ಕ್ಲೀನ್ ಮಾಡಿಕೊಂಡೆ ಅಷ್ಟೇ, ನಿಂತ್ಕೊಂಡು ಕಸ ಗುಡಿಸೋಷ್ಟೆಲ್ಲ ಆಗಲಿಲ್ಲ. ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ like and share and subscribe to my channel. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.